ತುಂಟಗಾಯನ ನವದಿಂದ ಜಗಳ ತುಂಟಗಾಯನ ತುಂಟಗಾಯನ ನವದಿಂದ ಜಗಳವನ್ನು ಗಂಟು ಮಾಡಿದೆ ನಮಗೆ. ತುಂಟಗಾಯನ ತುಂಟ ತುಂಟಗಾಯನ ನವದಿಂದ ಜಗಳವನ್ನು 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 ಗಂಟು ಮಾಡಿದೆ ನಮಗೆ. ಜಗಳವನ್ನು ಗಂಟು ಮಾಡಿದೆ ನಮಗೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ನೆಂಟಕರವ ಮುಗಿವೆ, ನೆಂಟಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ನೆಂಟಕರವ ಮುಗಿವೆ, ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ನೆಂಟ ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ತುಂಟ ಆಗಿಗ ಭಾವ ನೆಂಟ ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ, ಭಾವ ನೆಂಟ ಕರವ ಮುಗಿವೆ, ಕರವ ಮುಗಿವೆ. ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ, ಭಾವ ನೆಂಟ ಕರವ ಮುಗಿವೆ, ಕರವ ಮುಗಿವೆ. ಭಾವ ನೆಂಟ ಕರವ ಮುಗಿವೆ, ಕರವ ಮುಗಿವೆ. ನೆಂಟ ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ ನೆಂಟ ಕರವ ಮುಗಿವೆ.
ಓ ಭಾವ ಆದಿತಪ್ಪ ಮಹಾರಾಯ, ಪಾಂಡವರನ್ನು ಹೀಗೆ ನಿರೀಕ್ಷಿಸುತ್ತೇನೆ ನನಗೆ ತಿಳಿದಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆ.
ಭಾವಯ್ಯ ಹಾ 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 ಹೌದಪ್ಪ. ಹಾ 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 ಏನು?
ಯಾಕೆಂದ್ರೆ ಈವರೆಗೆ ಪಾಂಡವರಲ್ಲಿಯೂ ಕೃಷ್ಣನಲ್ಲಿಯೂ ಸಮರಾಂಗಣ ಏರ್ಪಡಲಿಲ್ಲ, ಇವತ್ತು ಏರ್ಪಟ್ಟಿದೆ. ಅದಕ್ಕೆ ಕಾರಣ ಈಗ ಅರ್ಥವಾಗ್ತಾ ಉಂಟು. ಕೆಲವರು ಎಷ್ಟು ಬುದ್ಧಿವಂತ ಆದರೂ ಕೆಲವೆಲ್ಲ ಅರ್ಥ ಆಗೋದಕ್ಕೆ ಬಹಳ ತಡ ಆಗ್ತದೆ.
ಹಾ ಹಾ ಹೌದಪ್ಪ.
ಈಗ ನಮಗೆ ಹಾಗೆ ಆಯ್ತು ನಿಮ್ಮ ವಿಷಯದಲ್ಲಿ.
ಹಾ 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 ಹೌದಾ?
ವಿಶ್ವಾಸವೇ ನಮ್ಮ ಪಾಲಿಗೆ ಈಗ ಕುತ್ತಿಗೆಗೆ ಬಂದಿದೆ. ಯಾಕೆಂದ್ರೆ ಪಾಂಚಜನ್ಯ ಓದಿದೆ, ಪಾಂಚಜನ್ಯ ಮೊಳಗುವುದಕ್ಕೆ ಕಾರಣ ನಿಮ್ಮ ಕೃತಿಗಳು.
ಹಾ ಹಾ ಹಾ
ನಾನು ಪ್ರತಿಜ್ಞೆ ಮಾಡಿದ್ದು ವೇದ ಸಂಬಂಧವಾಗಿ 8 ದಿವಸದಲ್ಲಿ ಕಂಠ ಕಡಿಯುತ್ತೇನೆ.
ಹಾ ಹಾ
ಆದರೆ ಅವನಿಗೆ ರಕ್ಷಣೆ ಕೊಟ್ಟವರು ನೀವು.
ಹಾ
ತುಂಟನಾದ ಗಯನ ನಿಮವನ್ನ ಪ್ರಧಾನವಾಗಿರಿಸಿ ನಮ್ಮ ಬಾಂಧವ್ಯವನ್ನು, ನಮ್ಮ ಸಖ್ಯವನ್ನು, ನಮ್ಮ ನೆಂಟತನವನ್ನು ಬಿಟ್ಟ ಓ ತುಂಟ ಭಾವ, ನಿನಗೆ, ನಿಮ್ಮ ಊರಿಗೆ, ನಿಮ್ಮ ಪೂರ್ತಿ ನಿಮ್ಮ ಸಂತಾನಕ್ಕೆಲ್ಲ ಸೇರಿ, ನಿಮ್ಮ ಕುಟುಂಬಕ್ಕೆಲ್ಲ ಸೇರಿ ಒಂದು ದೊಡ್ಡ
ಹಾ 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 ಹ್ಮ್ ಹಾ ಹಾ ಹೌದಾ? ಹಾ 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 ಈ ನಮ್ಮ ಸಂತಾನಕ್ಕೆಲ್ಲ ಸೇರಿಯೇ ಬಂತ ಈ ನಮಸ್ಕಾರ.
ಎಲ್ಲ.
ಸ್ವಲ್ಪ ಕಡಿಮೆ ಆಯ್ತು.
ಯಾಕೇನು
ಏನಾಯಿತು ನಮಸ್ಕಾರ ನಮಗೂ?
ಆ
ಹವಾ
ಭಾವನಾ ನೀನ ಸ್ವಭಾವವ ಅರಿಯದೆ ಇಲ್ಲ ಅಯ್ಯಪ್ಪ ನಿನ್ನತ್ತ ತಯ್ಯತ್ತ ಧೀಂ ತದ್ದಿನ ತಯ್ಯತ್ ಧೀಂ ತದ್ದಿನ ತಯ್ಯತ್ ಧೀಂ ತದ್ದಿನ ತಯ್ಯತ್ ಧೀಂ ತೈ ತೈ ತದೀಂ ತತ್ತದೀಂ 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 ತಿರುದಾಂ ತಯ್ಯದಿನ ಭಾವ ನಾನೀನ ಸ್ವಭಾವವರಿಯದೆ, ಭಾವ ನಾನಿನ್ನ ಸ್ವಭಾವವ ಅರಿಯದೆ, ಭಾವ ನಾನಿನ್ನ ಸ್ವಭಾವವರಿಯದೆ, ಭಾವ ನಾನಿನ್ನ ಸ್ವಭಾವವರಿಯದೆ, ಸ್ವಭಾವವ ಅರಿಯದೆ, ಭಾವನೆ ನೂತ ಬರಿದೆ ಎನ್ನ ಭಾವನೆ ನೂತ ಬರಿದೆ, ಎನ್ನ ಭಾವ ನೂತ ಬರಿದೆ, ಸ್ವಭಾವವ ಅರಿಯದೆ, ಭಾವನೆ ನೂತ ಬರಿದೆ, ಭಾವನೆ ನೂತ ಬರಿದೆ, ಭಾವನೆ ನೂತ ಬರಿದೆ, ಭಾವಿಸಲಿಗೆಮ್ಮ ಜೀವಘಾತಗೆ ಭಾವಿಸಲ್ ಈಗೆಮ್ಮ ಜೀವಘಾತಗೆ ಜೀವಘಾತಕ್ಕೆ ಬಂದ ಭಾವಿಸಲ್ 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 ಈಗಮ್ಮ ಜೀವ ಘಾತಕ್ಕೆ ಬಂದ, ಜೀವ ಘಾತಕ್ಕೆ ಬಂದ. ಭಾವ ಕರವ ಮುಗಿವೆ, ಭಾವ ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ಎನ್ನ ಜೀವ ಘಾತಕ್ಕೆ ಬಂದ ಭಾವ ಕರವ ಮುಗಿವೆ, ಭಾವ ಕರವ ಮುಗಿವೆ, ಭಾವ ಕರವ ಮುಗಿವೆ.
ಭಾವ. ಶಿವ.
ಘಾತಕ್ಕೆ ಬಂದ ಭಾವ ಕರವ ಮುಗಿವೆ, ಭಾವ ಕರವ ಮುಗಿವೆ, ಭಾವ ಕರವ ಮುಗಿವೆ.
ಓಯ್. ಭಾವಿಸಲ್.
ಈಗಮ್ಮ ಜೀವ ಘಾತಕ್ಕೆ ಬಂದ, ಘಾತಕ್ಕೆ ಬಂದ.
ಭಾವ.
ಭಾವ ಕರವ ಮುಗಿವೆ, ಭಾವ ಕರವ ಮುಗಿವೆ, ಭಾವಕರವ ಮುಗಿವೆ.
ಸಾಧ್ಯ.
ಕರವ ಮುಗಿವೆ. ಭಾವ.
ಭಾವಿಸಲಿಗೆಮ್ಮ ಜೀವ ಘಾತಕ್ಕೆ ಬಂದ ಭಾವಕರವ ಮುಗಿವೆ.
ಭಾವ, ದೊಡ್ಡ ನಮಸ್ಕಾರ.
ಹಾ, ಹೌದಾ?
ಇಲ್ಲಪ್ಪ, ಎಷ್ಟು ತಿಳಿದರೂ ಕಡಿಮೆ ಸರ್.
ಹಾ ಹಾ
ಕಾಣ ಯಾರು ಗೊತ್ತಾ?
ಹ್ಮ್
ಸಾವಿರ ಕಾಲ ಬದುಕಿದ ಸಾವಿರ ಚೋದ್ಯವನ್ನು ಕಾಣದವರು.
ಹಾ ಕಾಣಬಹುದು.
ಬಹಳ ಚೋದ್ಯವಪ್ಪ.
ಹಾ, ಯಾವುದು?
ಅಯ್ಯ, ಸಾಧ್ಯವೇ ಅಲ್ಲ.
ಹ್ಮ್
ನಮ್ಮ ಕುಟುಂಬದವರಿಗೆಲ್ಲ ನಮಸ್ಕಾರ ಕೊಟ್ಟಿಯ, ನಮ್ಮ ಅರ್ಥ ಆಗಿದೆ.
ಹೌದಪ್ಪ. ಹ್ಮ್ ಹ್ಮ್ ಹಾ
ಹೋಯ್ ಭಾವಿನವರು, ಭಾವ ನಿನ್ನ ಸ್ವಭಾವ ನಾನು ಅರಿಲಿಕ್ಕೆ ಆಗ್ಲಿಲ್ವಲ್ಲ ಎಂದು.
ಓ, ಇಷ್ಟು ವರ್ಷ ಕಳೆದ್ರೂ ಗೊತ್ತಾಗ್ಲಿಲ್ಲ.
ನಿನ್ನ ಜೊತೆಗೆ ಇದ್ದವಲ್ವೇ ನಾನು, ಆದ್ರೂ ತಿಳಿದಿಲ್ಲ.
ಹ್ಮ್ ಕಷ್ಟ.
ಪಕ್ವವಾಗಿರುತ್ತದೆ ಹಣ್ಣು ಎಂದು ಭಾವಿಸುತ್ತೇವೆ, ಅದ್ರ ಒಳ ಹುಳ ಇರ್ತಂತ ಅರ್ಥ ಆಗ್ತದೆ.
ಆ ಇಲ್ಲ ಇಲ್ಲ,
ಅದು ತಿಂದ ಮೇಲೆ ಅಲ್ಲ, ತಿನ್ನುವಾಗ ನಾವು ಯೋಚನೆ ಮಾಡಬೇಕು.
ಸರಿ, ಸೂಕ್ಷ್ಮ ದೃಷ್ಟಿ ಇದ್ರೆ ಗೊತ್ತಾಯ್ತು.
ನಾವು ಕಾಯ್ತಾ ಇರುವುದು ಇದು ಪಕ್ವಾಗ್ತ ಹಣ್ಣು ಎಂದು.
ಹಾ ಹ್ಮ್
ಒಳಗೆ ಇಷ್ಟು ಹುಳ ಇದೆ ಅನ್ನೋದು ನಮಗೆ ಅರ್ಥ ಆಗಲಿಲ್ಲ.
ಹೌದಾ?
ನಮ್ಮ ಭಾವನೆ ಬೇರೆ.
ಹ್ಮ್ ಹಾ
ಹಾಗಿದ್ದು ಸಹ ಗಯನನ್ನು ಮುಂದಿಟ್ಟುಕೊಂಡು ನಮ್ಮ ಜೀವಘಾತಕ್ಕಾಗಿ ಘಾತಿಸುವುದಕ್ಕಾಗಿ ಮುಂದಾದ್ಯಲ್ಲ ಭಾವಯ್ಯೋ.
ಹಾ ಹಾ ಹ್ಮ್ ಹ್ಮ್ ಆ ಹಾ ಹ್ಮ್
ಕೃಷ್ಣ ಬಾವ ನಮಸ್ಕಾರ. ನಿಮ್ಮ ಅಪ್ಪಯ್ಯನವರು ನಮಸ್ಕಾರ, ಆ ನಿಮ್ಮ ಅಮ್ಮನಿಗೂ ನಮಸ್ಕಾರ.
ಹಾ ಹಾ ಹಾ
ಅಷ್ಟೇ ಅಲ್ಲ, ನಮಸ್ಕಾರ ವಾ ನಮಸ್ಕಾರ. ಈಗ ನಮಸ್ಕಾರದಲ್ಲಿ ಹಲವು ವಿಧ ಇರುತ್ತದೆ.
ಹೌದಪ್ಪ.
ನಮ್ಮದೆಲ್ಲ ಮೂರೇ ನಮಸ್ಕಾರದಲ್ಲಿ ನಾವು ಮುಗಿಸಿದ್ದೇವೆ.
ಹಾ
ಹಾಗಾದ ಕಾರಣದ ಸಾಕು ಸಾಕು ಮಾರೆ, ಇದು ತಳಿಯ ಬೇಡ.
ಹ್ಮ್ ಅಂತೂ ಪಾಂಡವರು ಎಷ್ಟು ಬುದ್ಧಿವಂತರು ಅಂತ ಈಗ ಅರ್ಥ.